ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಟ್ರಾವೆಲ್ ಹೊಡೆದು ಕರ್ನಾಟಕದಲ್ಲಿ ಮತ್ತೊಂದು ಫೇಮಸ್ ಆಗಿರೋ ಒಂದು ಟೆಂಪಲ್ ಉಂಟು, ಒಂದು ಹಿಸ್ಟೋರಿಕಲ್ ಟೆಂಪಲ್ ಉಂಟು, ಅದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡಿರುವುದು. ನೀವು ಹಂಪಿಗೆ ಹೋದರೆ ಈ ಪ್ಲೇಸ್ಗೆ ಹೋಗಿರ್ಬೋದು. ಇದರ ಹೆಸರು Mahadeva temple. ಇದು ಎಲ್ಲಿರುವುದು ಹೇಳ್ತೇನೆ, ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಇವತ್ತು ಒಳ್ಳೆ ರೀತಿಯಲ್ಲಿ ಚಳಿ ಉಂಟು, ಕ್ಲೌಡ್ ಸ್ವಲ್ಪ ಸರಿ ಇಲ್ಲ, ಕ್ಲೈಮೇಟ್ ಅಷ್ಟು ಸರಿ ಇಲ್ಲ. ಇವತ್ತು ದೂರ ಟ್ರಾವೆಲ್ಗೆ ಹೊಡೆದು Mahadeva temple ಇದು ಎಲ್ಲಿರುವುದು ಹೇಳ್ತೇನೆ, ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಸ್ವಲ್ಪ ಕೈ ಕಾಲು ಎಲ್ಲ ನೋವು, ಸ್ವಲ್ಪ ಸಂಜೆ ಹೊತ್ತು ಕೆಲಸಕ್ಕೆ ಹೋಗ್ಲಿುಂಟು. ಎಲ್ಲಿಗೆ ಒಂದು ಫ್ರೆಂಡಿನ ಮನೆಯಲ್ಲಿ ಸ್ವಲ್ಪ ಪೈಂಟ್ ಎಲ್ಲ ಜಾಲ ಎಲ್ಲ ರಿಪೇರ್ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ದೂರ ಟ್ರಾವೆಲ್ಗೆ ಹೊಡೆದು ನಾವು ಮಹಾದೇವ ಟೆಂಪಲ್ಗೆ ಟ್ರಾವೆಲ್ ಕೂಡ ಅಲ್ಲಿಯ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ನೀವು ಹಂಪಿಗೆ ಹೋದರೆ ಮಿಸ್ ಮಾಡದೆ ಈ ಟೆಂಪಲ್ಗೆ ಹೋಗಿರ್ಬೋದು, Mahadeva temple. ಇದು ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗ ಎಂಬ ತಾಲೂಕಲ್ಲಿ ಇರುವುದು. ಇಟಗಿ ಎಂಬ ಒಂದು ಟೌನ್ ಉಂಟು, ಇಟಗಿ ಎಂಬ ಒಂದು ಪಟ್ಟಣ ಉಂಟು, ಅಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ Mahadeva temple itagi ಅಂತ. ಇಲ್ಲಿಗೆ ಹೋದವರಿದ್ರೆ ನಿಮ್ಮ ಇನ್ಫಾರ್ಮೇಶನ್, ನಿಮ್ಮ ಅನುಭವ ಎಲ್ಲ ಶೇರ್ ಮಾಡಿ. ಈ ಟೆಂಪಲ್ ಒಂದು ಫೇಮಸ್ ಆಗಿರೋ ಟೆಂಪಲ್, ಕರ್ನಾಟಕದಲ್ಲಿ ಭಾರತದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಟೆಂಪಲ್, ತುಂಬಾ ಹಿಸ್ಟಾರಿಕಲ್ ಇರುವ ಒಂದು ಟೆಂಪಲ್ ಆಗಿದೆ ಈ Mahadeva temple itagi ಎಂಬ ಒಂದು ಸ್ಥಳದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ. Mahadeva temple ಯಾವಾಗ ನಿರ್ಮಾಣ ಆಯಿತು? ಸಾವಿರದ ನೂರ ಹನ್ನೆರಡು ಸಿ ಅಲ್ಲಿ ನಿರ್ಮಾಣವಾಯಿತು. ಇದು ಎಷ್ಟು ಗಂಟೆಯ ಟ್ರಿಪ್ ಆಗಿದೆ? ಎರಡು ಮೂರು ಗಂಟೆಯ ಟ್ರಿಪ್ ಆಗಿದೆ. ಹಂಪಿಯಿಂದ ಎಷ್ಟು ಕಿಲೋಮೀಟರ್ ಉಂಟು? ಎಪ್ಪತ್ತು ಕಿಲೋಮೀಟರ್ ಉಂಟು. ಲಂಕುಂಡಿ ಎಂಬ ಒಂದು ಪ್ಲೇಸ್ ಉಂಟು, ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವುದು. ಕಂಕನೂರು ಎಂಬ ಒಂದು ಪ್ಲೇಸ್ ಉಂಟು, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಅಲ್ಲಿಂದ ಕೇವಲ ಏಳು ಕಿಲೋಮೀಟರ್ ಇರುವುದು. ಇದು Mahadeva temple itagi ಎಂಬ ಸ್ಥಳದಲ್ಲಿರುವ ಒಂದು ಟೆಂಪಲ್ ಆಗಿದೆ. ಭಯಂಕರವಾಗಿ ಹಿಸ್ಟಾರಿಕಲ್ ಇರುವ ಪ್ಲೇಸ್ ಆಗಿದೆ. ಇದು ನಾವು ತುಂಬಾ ಹಿಸ್ಟರಿ ಹೇಳಲಿಕ್ಕೆ ಹೋಗುದಿಲ್ಲ, ನಾನು ಬೇಸಿಕ್ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡುದು.
Mahadeva temple Itagi ಇಲ್ಲೊಂದು ಮಂಟಪ ಉಂಟು. ಆ ಮಂಟಪದಲ್ಲಿ ಅರವತ್ನಾಲ್ಕು ಕಂಬಗಳುಂಟು. ಅದರಲ್ಲಿ ಇಪ್ಪತ್ನಾಲ್ಕು ಕಂಬಗಳು ನೆಲದಿಂದ ಮೇಲೆ ಸೀಲಿಂಗ್ ವರೆಗೆ ಇರುವ ಕಂಬಗಳು. ಅದಕ್ಕೆ ಇದು ತುಂಬಾ ಹಿಸ್ಟೋರಿಗಳು ಇರುವ ಟೆಂಪಲ್. ಇದು ಎಷ್ಟು ಗಂಟೆಗೆ ಈ ಟೆಂಪಲ್ ಓಪನ್ ಆಗುತ್ತೆ? ಬೆಳಿಗ್ಗೆ ಎಂಟು ಗಂಟೆಗೆ ಓಪನ್ ಆಗಿ ಸಂಜೆ ಆರು ಮೂವತ್ತುವರೆಗೆ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ. ಒಳ್ಳೆ ವೈಬಿರೋ ಒಂದು ಟೆಂಪಲ್ ಆಗಿದೆ. ನೀವು ಹಂಪಿಗೆ ಹೋದರೆ ಈ ಪ್ಲೇಸ್ಗೆ ಹೋಗಿ. ಇದು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವುದು ಹಂಪಿಯಿಂದ. ಕೊಪ್ಪಳ ಎಂಬ ಜಿಲ್ಲೆಯಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಒಂದು ಟೆಂಪಲ್ ಆಗಿದೆ. ಯಾವ ದೇವರಿಗೆ ಸಮರ್ಪಿತವಾಗಿದೆ ಈ ಒಂದು temple? Mahadeva temple Itagi ಅಂತ ಶಿವ ದೇವರಿಗೆ ಸಮರ್ಪಿತವಾಗಿರುವ ಒಂದು ಟೆಂಪಲ್ ಆಗಿದೆ. ಇದು ಎಷ್ಟು ಗಂಟೆಗೆ ಬೆಳಿಗ್ಗೆ ಓಪನ್ ಆಗುತ್ತೆ? ಬೆಳಿಗ್ಗೆ ಎಂಟು ಗಂಟೆಗೆ ಓಪನ್ ಆಗಿ ಸಂಜೆ ಐದು ಗಂಟೆವರೆಗೆ ಇರುವ ಒಂದು ಟೆಂಪಲ್ ಆಗಿದೆ Mahadeva temple Itagi ಅಂತ. ಇದು ಎಲ್ಲಿರುವುದು ಕರೆಕ್ಟ್ ಲೊಕೇಶನ್? ಇಟ್ಟಗಿ ಎಂಬ ಒಂದು ಪಟ್ಟಣ ಉಂಟು, ಅಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ ಈ ಒಂದು Mahadeva temple. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ ಏಳು ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರುತ್ತೆ. ಅಲ್ಲಿವರೆಗೆ ಎಲ್ಲರಿಗೆ ಇವತ್ತಿನ ಸಣ್ಣದಾದ ಒಂದು ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡೋ, ನಾಳೆ ಒಂದು ಸ್ಪೆಷಲ್ ಆಗಿರೋ ಒಂದು ವ್ಲಾಗ್ ನೋಡುವ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್ ಬಾಯ್.